ನೀವು ಮುಂಗಾರಿಂದ ಇದಕ್ಕೆ ಹೋದ್ರಿ, ಯಾವುದು ವೀಕಿಗೆ, ಅದು ನಿಮ್ಮ ಕೊನೆಯ ಡೆಸ್ಟಿನೇಷನ್ ಅಂತ ಎಲ್ಲರೂ ತಿಳ್ಕೊಂಡಿದ್ರು. ವೀಕ್ ಪತ್ರಿಕೆಯಲ್ಲಿ ರವಿ ಬೆಳಗೆರೆ ಎಲ್ಲ ನಿಮ್ಮ ಪ್ರಕಾರ ವೀಕು ದೊಡ್ಡ ಪತ್ರಿಕೆ ಅಂತ. ಆದರೆ ನಿಮಗೆ ಅದರಿಂದ ಭ್ರಮನಿರಸರಾದಾಗ ಆಯಿತು ಅಂತ ನಮಗೆ ಕಂಡಿತ್ತು. ಅಂದರೆ ನೀವು ನಿರೀಕ್ಷೆ ಅನ್ಎಂಪ್ಲಾಯ್ಡ್ ಸ್ಟಾಫ್ ಅಂತ ನೀವು ಒಂದು ಕಡೆಯಲ್ಲಿ ಬರ್ಕೊಂಡಿದ್ರಿ.
ಅದು ನೀವೆಲ್ಲ ತಿಳ್ಕೊಂಡಿದ್ದೀರಿ.
ಹೌದು, ಅದು ನೀವು ತಿಳ್ಕೊಂಡದ್ದು, ನೀವೆಲ್ಲ ಹೇಳಿದ್ದನ್ನು ತಿಳ್ಕೊಂಡಿದ್ದೇವೆ.
ನಾನು ಇದನ್ನೆಲ್ಲ ನನ್ನ ಫೇಸ್ಬುಕ್ನಲ್ಲಿ
ಓ, ಡೊಂಕು ಜೀವಿಯ ಬದುಕಲ್ಲಿ ಹೇಳಿದ್ದೀರಿ.
ಮೆಲುಕಿನಲ್ಲಿ ಬರೆದಿದ್ದೇನೆ. ಹಾಗೆ
ಹಾಗೆ ನೀವೊಂದು ನನಗೊಂದು ಪತ್ರ ಬರೆದಿದ್ರಿ.
ಎಲ್ಲ ಎಲ್ಲ
ಈ ಪತ್ರ ನೋಡಿದರೆ ನಿಮ್ಮ ನೆನಪಾಗುತ್ತದೆ ನೋಡಿ.
ಯಾರು ಬರೆದಿದ್ದು? ಇದು ನಾನು ಯಾರಿಗೆ ಬರೆದಿದ್ದು?
ನಿಮ್ದು ಓದಿಬೇಕು, ಇದು ನನಗೆ ಬರ್ದದ್ದು.
ಹೇಗಿದೆ ಬೆಂಗಳೂರು? ನೀವು ಅಣ್ಣ ನೀವು ಅಣ್ಣ ಹೇಗಿದ್ದೀರಿ? ಅಣ್ಣ ಯಾರು?
ಹ್ಞೂ ಹ್ಞೂ ನಮ್ಮ ಅಲ್ಲಿ ಬರೆದ.
ಹಾಂ, ಓಕೆ. ಕೊಚ್ಚಿನ ಪಾಳಂಪಿಳ್ಳೆ ನಗರದಲ್ಲಿ ತಣ್ಣನೆ ಮಳೆಗೆ ನನ್ನ ಜೀವನ ಮಾಮೂಲಿನಂತೆ ಸಾಗುತ್ತಿದೆ.
ಹ್ಞೂ
ಈಗ ಸುಮಾರು 2 ವಾರಗಳಿಂದ ಮಲಯಾಳ ಮನೋರಮದ ಮುಖಪುಟದಲ್ಲಿ ನಿತ್ಯ ದೇಶದ ರಾಜಕೀಯ ಖ್ಯಾತರ ಕ್ಯಾರಿಕೇಚರ್ಸ್ ಮಾಡುತ್ತಿದ್ದೇನೆ.
ಹ್ಞೂ
ಅವರ ಸಂದರ್ಶನದ ಅಂಕಣದಲ್ಲಿ. ಹೌದು, ಇದು ವೀಕ್ ಈಚೆಗೊಂದು ಮುಖಪುಟ ಮಾಡಿದ್ದೆ, ತೃಪ್ತಿಯಾಗಿಲ್ಲ ನನಗೆ.
ಹ್ಞೂ
ಓಹೋ, ತೃಪ್ತಿಯಾಗಿಲ್ಲ ನನಗೆ. ಒಂದಿಷ್ಟು ಅವಸರದ ಕೃತಿ ಆಯಿತು. ಓ, ಇಷ್ಟೆಲ್ಲ ಬರ್ದೇನಲ್ಲ ಆವಾಗ ಪತ್ರಗಳೆಲ್ಲ.
ಹ್ಞೂ ನಿಮ್ಮ ಹ್ಯಾಂಡ್ ರೈಟಿಂಗ್ ಕ್ಯಾಲಿಗ್ರಫಿ ಸಹ ಭಾಳ ಚೆನ್ನಾಗಿ ಇರ್ತದೆ ನಿಮ್ಮ ಚಿತ್ರಗಳು.
ಅಕ್ಷರ ಇದೆಲ್ಲ ಬರೀತಾರೆ, ಒಳ್ಳೊಳ್ಳೆ ಅಕ್ಷರ ಇರುವವರಿದ್ದಾರೆ.
ಹ್ಞೂ ಹ್ಞೂ ಅಲ್ಲಿ
ನನಗೇನು ಲೇಔಟ್ ತೋರಿಸೋದಕ್ಕೆ ಅವಕಾಶ ಇಲ್ಲ. ಹಾಂ, ಲೇಔಟ್ ತೋರಿಸೋದಕ್ಕೆ ಅವಕಾಶ ಇಲ್ಲ.
ಇಲ್ಲ, ನೀವು ಅಲ್ಲಿ
ಯಾಕೆಂದರೆ ಇಲ್ಲಿ ಲೇಔಟ್ ಕಲಾವಿದ, ಡಿಸೈನರ್, ಪೇಸ್ಟಿಂಗ್ ಎಲ್ಲ ಅಲ್ಲಿ ಎಲ್ಲ ಅಷ್ಟು ಒಳ್ಳೆ ಕಲಾ ಇದು ಇರಲಿಲ್ಲ.
ಹ್ಞೂ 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 ಪ್ರಯೋಗಗಳು ಅದೇ.
ಡಿಸೈನರು, ಲೇಔಟ್ ಆರ್ಟಿಸ್ಟ್ಗಳೆಲ್ಲ ಇಲ್ಲ, ಪ್ರಯೋಗ ಮಾಡೋರು ಯಾರು ಇರಲಿಲ್ಲ. ಅವರು ಒಂದು ಭಾಳ ಒಂದು ಟೀಮ್, ಅಂಥ ಟೀಮ್ ವಿಶೇಷ ಒಳ್ಳೆ ಟೀಮ್ ಆಗಿರಲಿಲ್ಲ.
ನೀವು ನಿಮಗಿಲ್ಲಿ ಅಷ್ಟು ಸ್ವಾತಂತ್ರ್ಯ ಇರಲಿಲ್ಲ ಅದು.
ಆಮೇಲೆ ನನಗೆ ಹಾಗೆ ಏನು ಭ್ರಮ ನಿರಸನ ಅಂತಲ್ಲ, ನಮಗೆ ಅಲ್ಲಿ ಆ ಅವಕಾಶ ಸಿಕ್ಕಿದ್ದು ದೊಡ್ಡದಂತಲೇ ಭಾಳ ವರ್ಷಗಳು ತಿಳ್ಕೊಂಡಿದ್ದೆ.
ಹ್ಞೂ ಹಾಂ ಹಾಂ ಅದರಲ್ಲಿ ನಿಮ್ಮ ಪಾಸಿಂಗ್ ಶೋ ಅಂತ ಚಿತ್ರ ಬರೆದದ್ದು ಅದು ತೆಗಿಬೇಕು ಅಂತಿತ್ತು, ಆದರೆ ಅದು ರೇಟಿಂಗಲ್ಲಿ ಹೆಚ್ಚು ಬಂದಿತ್ತು, ಅದು ನನ್ನ ಗೆಲುವು ಅಂತೆಲ್ಲ ಹೇಳ್ಕೊಂಡಿದ್ದೀರಿ ನೀವು.
ಹೌದೌದು, ಅದು ಆ್ಯಕ್ಚುಲಿ ಪಾಸಿಂಗ್ ಶೋ ಅಂತ ನನ್ನದೇ ಒಂದು ಅಂಕನ ಶುರು ಮಾಡಲಿಕ್ಕೆ ನಾನು ಹೋರಾಟ ನಡೆಸಬೇಕಾಗಿತ್ತು.
ಹಾಂ ಹಾಂ ಹಾಂ
ಯಾಕೆಂದರೆ ಅಲ್ಲಿ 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 ನನಗೆ ಭಾಳ ಲಿಮಿಟೆಡ್ ಅವಕಾಶಗಳು.
ಅನ್ಎಂಪ್ಲಾಯ್ಡ್. ಹ್ಞೂ ಹ್ಞೂ ಹ್ಞೂ
ಅಂದರೆ ಕೆಲವು ಆರ್ಟಿಕಲ್ಸ್ ಬಂದರೆ ಅದು ಅವರಿಗೆ ಟೈಮ್ ಇದ್ದರೆ, ಅವರಿಗೆ ಅಂಥ ಒಂದು ಆ ಮನಸ್ಸಿದ್ದರೆ ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅಥವಾ ಕೆಲವು ಅದು ಬಿಟ್ಟರೆ ಕೆಲವು ಅಂಕಣಗಳನ್ನು ಮಾತ್ರ ಚಿತ್ರ ಮಾಡೋದು, ಇಂಥ ಇಂಡಿಪೆಂಡೆಂಟಾಗಿ ಕಾರ್ಟೂನ್ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡಿ ಮೇಲೆ ಮೇಲೆ ಟಾಪ್ ಮ್ಯಾನೇಜ್ಮೆಂಟಿಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಪಾಸಿಂಗ್ ಶೋ ಅಂತ ಒಂದು ಕಾಲಮನ್ನು
ಹ್ಞೂ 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 ಆಹ್ವಾನಿಸಿ.
ಇದು ತೆಗೆದುಕೊಂಡದ್ದು, ದೋಚುವುದು ಅಂತ ಹೇಳ್ತಾರಲ್ಲ, ಅವಕಾಶವನ್ನು ಹಾಗೆ ಮಾಡಿದ್ದು.
ಹಾಂ ಹಾಂ ದೋಸೆ. ಹ್ಞೂ
ಆಮೇಲೆ ಏನೋ ಅನ್ಎಂಪ್ಲಾಯ್ಡ್ ಸ್ಟಾಫ್ ಅಂತ ನಾನು ಮೀಟಿಂಗ್ನಲ್ಲಿ ಹೇಳಿದ್ದು ನಿಜ.
ಇದೆ.
ನಾನು ಅವ್ರಿಗೆ ಗೊತ್ತಾಗಲಿ ಅಂತ ನಾನು ಇಲ್ಲಿ ಅಲ್ಲಿವರೆಗೆ ವೀಕ್ ಕೆಲಸ ಮಾಡುವವರೆಗೆ ಇಲ್ಲಿ ಎಲ್ಲ ಸಿಕ್ಕಾಪಟ್ಟೆ ದುಡಿತಾ ಇದ್ದು, ರಾತ್ರಿ ಹಗಲ ಏನು 10 to 5 ಅಂತ ಇಲ್ಲ, ತುಂಬ ದುಡಿತಾ ಇದ್ದ, ಬೇಕಾದಷ್ಟು ಕೆಲಸ ಮಾಡ್ತಾ ಇದ್ದ.
ಹಾಂ ಹ್ಞೂ ಕೆಲಸ. ಹಾಂ ಹಾಂ ಹ್ಞೂ
ಹಾಗೆ ಅಲ್ಲಿ ಹೋಗಿ ನನಗೆ ಏನು ಕೆಲಸ ಇಲ್ಲದಾಗೆ ನಾನು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ ಅಂತ ನನಗೆ ಅನಿಸ್ತು.
ಹ್ಞೂ
ಹಾಗೆ ಒಂದು ಮೀಟಿಂಗಲ್ಲಿ ಹಾಗೆ ಹೇಳಿದೆ, I am a unemployed staff ಅಂತ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದೊಡ್ಡ ಕಂಪನಿ ನಮ್ಮ ಮ್ಯಾನೇಜ್ಮೆಂಟ್ MDಗೆಲ್ಲ ಇದ್ದರು, ಎಡಿಟರ್ಗಳಿದ್ದರು.
ಹ್ಞೂ ಹ್ಞೂ
ಸೊ ಆ ನಂತರ ಸ್ವಲ್ಪ ಒಂದಿಷ್ಟು ಮಾಡ್ತಾಯಿದ್ರು. ಆದರೂ ನನಗೆ ಈ ಪಾಸಿಂಗ್ ಶೋ ರಿಕ್ವೆಸ್ಟ್ ಸಿಕ್ಕಿದ್ದು ಆಮೇಲೆ.
ಆಮೇಲೆ
ಅದಾದಮೇಲೆ ತುಂಬ ಕ್ಲಿಕ್ ಆಯ್ತು ಅದು.
ಹಾಂ ಕ್ಲಿಕ್ ಆಯ್ತು.
ಎಲ್ಲ ಕಾಲಮ್ಗಿಂತಲೂ ಅದು ಅದು ಒಮ್ಮೆ ಯಾವುದೋ ಸರ್ವೆ ಮಾಡುವಾಗ
ಹಾಂ ಮೇಲೆ ಅಲ್ಲಿ ಸಚ್ಚಿ ಸಹ ಇದ್ರ, ಸಚ್ಚಿದಾನಂದ ಒಂದು ಮೂರ್ತಿ.
ಸಚ್ಚಿದಾನಂದ ಅವರು ಇದ್ದರು, ಅವರು ಕರ್ನಾಟಕದವರು, ಇಲ್ಲಿ ಕರ್ನಾಟಕ
ನೀವು ಅಲ್ಲಿ ಹೋದಾಗ ಮಲಯಾಳದಲ್ಲಿ ಹ್ಯಾಂಡ್ ಸೈನ್ ಹಾಕ್ಲಿಕ್ಕೆ ಕಲ್ತ್ರಿ ನೀವು. ಸೈನ್ ಹಾಕ್ಲಿಕ್ಕೆ ಮಾತ್ರ ಮೀನ್ ನಿಮ್ಮದು ಸೀಮಿತ ಆಯ್ತಾ?
ಅದು
ನೀವು ಮಲಯಾಳ ಮನೋರಮದಲ್ಲೂ ಚಿತ್ರ ಬರ್ದಿದ್ದೀರ ಕೆಲವು Caricature ಬರ್ತಾರೆ
ಮನೋರಮದಲ್ಲಿ ಬರ್ತಾಯಿತ್ತು ನನಗೆ. ಮನೋರಮದಲ್ಲಿ ರೆಗ್ಯುಲರ್ ಆಗಿ ಕಾರ್ಟೂನ್ ಅಲ್ಲ, ಅಲ್ಲಿ ಎವ್ರಿ ವೀಕ್ ಒಂದು ವಾರದ ವ್ಯಕ್ತಿ ಥರ ಅದಕ್ಕೆ ಮಾಡ್ತಾಯಿದ್ದೆ.
ಅಲ್ಲಿ ಏಸುದ Caricature ಹಾಂ ಚಿತ್ರ ಬರ್ತಾರೆ.
ಅದು ಕೂಡ ಒಳ್ಳೆ ಅಷ್ಟು ವರ್ಷಗಳು ಮಾಡಿದೆ ನಾನು.
ಹ್ಞೂ
ಅದು ಒಂದು ದೊಡ್ಡ ಟ್ರೆಂಡ್ ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಅಲ್ಲಿ ಎರಡು ಎಡಿಷನ್ ಇದೆ, ಕೊಟ್ಟಾಯಂ ಮತ್ತು ಎರಡು ಅಂತ, ಕೊಟ್ಟಾಯಂ ಮತ್ತು ಮಲಬಾರ್ ಅಂತ ಎರಡು ಎಡಿಷನ್ ಇದೆ ಅವ್ರದ್ದು.
ಮನೋರಮದಲ್ಲಿ ಬಂದರೆ ಅದಕ್ಕೆ ಸಿಕ್ಕಾಪಟ್ಟೆ ಪಬ್ಲಿಕ್ ಇದು ಸರ್ಕ್ಯುಲೇಷನ್ ಇದೆ, ಗಲ್ಫ್ನಲ್ಲಿದೆ, ಕೇರಳದಲ್ಲಿ ಇದೆ. ಅದರಲ್ಲಿ ಪಬ್ಲಿಷ್ ಆದರೆ
ಇಲ್ಲಿ ಸಹ ಎರಡು ಎರಡು ಪತ್ರಿಕೆ ಓದ್ತಾರೆ ಅದನ್ನು. ಆ ಮಲಯಾಳ ಮನೋರಮವನ್ನು ಎಡಿಷನ್ ವೈಸ್ ಓದೋರು ಇದ್ದಾರೆ.
ಗಲ್ಫ್ನಲ್ಲಿ ಬೇರೆ ಎಡಿಷನ್ ಇದೆ. ಆ ಥರ ಈಗ ತುಂಬ ಸರ್ಕ್ಯುಲೇಷನ್ ಇರುವಂಥ ಬೇರೆ.
ಎಡಿಷನ್ ಹ್ಞೂ
ಸೊ ಅದು Caricature ನಾನು ಒಂದು ರೀತಿಯಲ್ಲಿ ಟ್ರೆಂಡ್ ಸೆಟ್ಟಿಂಗ್ ಆಯಿತು.
ಹಾಂ ಮಾಡಿದೆ.
ನಂತರನೇ ಮಾಡಲಿಕ್ಕೆ ಭಾಳಷ್ಟು ಮಂದಿ ಆರ್ಟಿಸ್ಟ್ಗಳು ಕ್ಯಾರಿಕೇಚರ್ಗಳಾದರು, ಕ್ಯಾರಿಕೇಚರಿಸ್ಟ್ಗಳಾದರು.
ಹಾಂ ಹ್ಞೂ ಅಲ್ಲಿಂದ ನೀವು ಅಲ್ಲಿ ನೀವು ಪಾಕಿಸ್ತಾನದ ಇದು ತಾಜ್ ಹೋಟ್ಲಲ್ಲಿ ಚಿತ್ರ ಬರೆದ್ರಿ
ಅದೆಲ್ಲ ಅದು ನೆಕ್ಸ್ಟ್ ಏನು ಏನು ನೆಕ್ಸ್ಟ್ ಸ್ಟೆಪ್ ಅದು ಬೇರೆ, ಅದು ಬೇರೆ.
ವೀಕ್ ಬಿಟ್ಟ ಮೇಲೆ. ಹಾಂ ಹಾಂ ನೀವು ವೀಕ್ ಬಿಡ್ಲಿಕ್ಕೆ ಯಾಕೆ ಕಾರಣ?
ವೀಕ್ ಬಿಟ್ಟು
ವೀಕ್ ಬಿಡ್ಲಿಕ್ಕೆ ಯಾಕೆ ಕಾರಣ ಅಂತ?
ವೀಕ್ ಬಿಡಲಿಕ್ಕೆ ಮೊತ್ತ ಮೊದಲನೇದಾಗಿ ಕಾರಣ ಸಂಬಳ ಕಡಿಮೆ ಇತ್ತು.
ಹಾಂ, ಸಂಬಳ ಹೊರಗಿನವ್ರು ನೋಡೋರು ತುಂಬ ಇದೆ ಅಂತ ಕಾಣ್ತಿತ್ತು ಅವರಿಗೆ.
ಹೌದು, ನನಗೆ ನಾನು ಅದು ಹಾಗೆ ಹೇಳಿದಾಗೆ
ಅಲ್ಲಿ ಎಷ್ಟು ಕೊಡ್ತಾ ಇದ್ರು ಸ್ಟಾರ್ಟಲ್ಲಿ?
ಈಚೆ ತುಂಬ ಏನು ಇರಲಿಲ್ಲ.
12,000 ಏನು?
ಅದೇ 10,000 ಒಳಗೆ ಎಲ್ಲ ಕರೆಕ್ಟಾಗಿ 10,000 ಒಳಗೆ ಸಿಗ್ತಾಯಿತ್ತು.
ಹಾಂ ಹಾಂ ಹಾಂ
ಬಟ್ ಅದು ನಾನು ಮದುವೆಯಾಗಿ ಎರಡು ಮಕ್ಕಳಾದಾಗ ನನಗೆ ನಿಧಾನವಾಗಿ
ಹಾಂ ಕಷ್ಟ ಆಯ್ತು.
ಇದಾಯಿತು, ಏನು ಜ್ಞಾನೋದಯ ಆಯಿತು.
ಹ್ಞೂ. ನೀವು ಅವ್ರ ಹತ್ರ ಕೇಳಲಿಲ್ಲ ಹೆಚ್ಚು ಮಾಡಿ ಅಂತ ಕೇಳಲಿಲ್ಲ ಅವರಿಗೆ ಪ್ರಯೋಜನ ಇಲ್ಲ ಅಂತ?
ಕೇಳಿದೆ, ಕೇಳಿಬಿಟ್ಟು
ಅದಕ್ಕೇನು ಹೇಳಿದ್ರು?
ಕೇಳಿ ಅಂದರೆ ಸಂಬಳ ಅಂದಲ್ಲ, ನನಗೆ ಏನಾಯ್ತಂದರೆ ಅದು ಆ್ಯಕ್ಚುಲಿ ಕಾರ್ಟೂನಿಸ್ಟ್ ಪೋಸ್ಟ್ ಕೊಟ್ಟಿದ್ದರೆ ಭಾಳ ಹಿಂದೆ ನಾನು
ಹ್ಞೂ.
ಅವರು ನನಗೆ ಪೋಸ್ಟ್ ಕೊಟ್ಟಿದ್ದು ಬೇರೆ, ಇಲ್ಲಸ್ಟ್ರೇಟರ್ ಅಂತ.
ಹಾಂ, ಅದೇ.
ಕಾರ್ಟೂನಿಸ್ಟ್ ಪೋಸ್ಟ್ ಕೊಟ್ಟಿದ್ದರೆ ನನಗೆ ಸಂಬಳ ಸಿಗ್ತಾಯಿತ್ತು.
ಹ್ಞೂ ಹ್ಞೂ ಹಾಂ.
ಹಾಗೇನೋ ಆಯ್ತದು. ಅದು ಆಮೇಲೆ ಜಾಸ್ತಿ ನಾನು ಕಾರ್ಟೂನಿಸ್ಟ್ ಇದು ಮಾಡಿದೆ, ಡಿಸಿಷನ್ ಕೊಟ್ಟರು.
ಹ್ಞೂ ಹ್ಞೂ.
ಅದು ಆವಾಗ ವೇಜ್ ಬೋರ್ಡ್ ಎಲ್ಲ ಇದಿತ್ತು.
ಹಾಂ.
ನಾನು ಮೋಸ್ಟ್ಲಿ 2000 ನಂತರ ಹೊಸ ವೇಜ್ ಬೋರ್ಡು ಇಂಪ್ಲಿಮೆಂಟ್ ಆಯ್ತು.
ಹ್ಞೂ ಹ್ಞೂ.
ಆವಾಗ ಸಂಬಳ ಎಲ್ಲ ಜಾಸ್ತಿ ಆಗಿತ್ತು.
ಹಾಂ ಹಾಂ.
ಅಲ್ಲಿವರೆಗೆ ಅಷ್ಟೇ ಸಂಬಳ ಕಡಿಮೆ ಸಿಗ್ತದೆ.
ಆಮೇಲೆ ನೀವು ಹೊರಗಡೆ ಬಂದು ಎಂಥದ್ದು
ನಾನದು ಸಂಬಳ ನನಗೆ ಈ ಜ್ಞಾನೋದಯ ಅಂತ ಹೇಳಿದೆ ಅಲ್ಲ, ಜ್ಞಾನೋದಯ ಆದದ್ದು ನಾನು ಅದು ಈ ಸಂಬಳವನ್ನು 10,000 ಸಂಬಳ ನಾನು ಅದನ್ನು ಒಂದು ದಿವಸದಲ್ಲೇ ಅರ್ನ್ ಮಾಡ್ತೇನೆ ಅಂತ ನಾನು ಚಾಲೆಂಜ್ ಮಾಡಿದ್ದೆ.
ಹಾಂ ಹಾಂ, ಚಾಲೆಂಜ್. ಹಾಂ, ಆಯ್ತು ಅದು.
ಅಥವಾ ಒಂದು ದಿವಸದಲ್ಲಿ ಮಾಡ್ಬೋದು ಅಂತ ನನಗೆ ಒಂದು ನಂಬಿಕೆ ಇತ್ತು.
ಹ್ಞೂ ಹ್ಞೂ.
ಹೇಗೆ ಅಂತ ಅದು ಮುಂದಿನ ಭಾಗ. ನನ್ನ ಏನು ಅನೇಕ ಕಾಂಡಗಳಿವೆ ಅಲ್ಲ, ರಾಮಾಯಣದಲ್ಲಿ ಕಾಂಡಗಳು ಬರುತ್ತಲ್ಲ, ಬಾಲಕಾಂಡ ಹಾಗೆಲ್ಲ ಬರುತ್ತಲ್ಲ, ಹಾಗೆ ಅದು ನೆಕ್ಸ್ಟ್ ಕಾಂಡ.
ಕಾಂಡಗಳ ಬಾಲಕಾಂಡ. ಅಲ್ಲಿಂದ ನೀವು ಹ್ಞೂ ಹಾಂ.
ಅಲ್ಲಿ ಅದು ಮಾಡಿ ತೋರಿಸಿದೆ, ನಾನು ಮಾಡ್ತಾ ಇದ್ದೆ ಅದನ್ನೇ. ಅದು ಸ್ಪಾಟ್ Caricature ಇದೆ.
ಅಲ್ಲಿ ಇರುವಾಗಲೇ ಚಿತ್ರ ಬರೀಲಿಕ್ಕೆ ಅವಕಾಶ ಇತ್ತ? ವೀಕಿನಲ್ಲೇ ಬರೆಯುವಾಗ ಹೊರಗಡೆ ಹೋಗಿ ಚಿತ್ರ ಅದು ಮಾಡಲಿಲ್ಲ.
ಅವೇ ಅದು ಇಲ್ಲ, ಸ್ಟಾಫ್ ಆಗಿರುವಾಗ ಮಾಡಬಾರ್ದಲ್ಲ.
ಹಾಂ ಹಾಂ, ಮಾಡಬಾರ್ದು. ಆಮೇಲೆ ನೀವು ಬೆಂಗಳೂರಿಗೆ ಪುನಃ ಬರಲಿಕ್ಕೆ ಏನು ಕಾರಣ?
ಬಟ್ ನಾನು
ಬೆಂಗಳೂರಿಗೆ ಪುನಃ ಬರ್ಲಿಕ್ಕೆ ಕಾರಣ?
ಬೆಂಗಳೂರಿಗೆ ಅದು ಅದು ಏನು ಮಕ್ಕಳ ಒಂದು
ಹ್ಞೂ.
ಎಜುಕೇಷನ್ಗೆ ಸ್ವಲ್ಪ ಒಳ್ಳೆ ಕೇರಳಕ್ಕಿಂತ ಇಲ್ಲಿ ಚೆನ್ನಾಗಿರುತ್ತೆ ಅಂತ.
ಅಲ್ಲಿ ಹ್ಞೂ.
ಇನ್ನೊಂದು ಆವಾಗ ಮಾಲ್ ಕಲ್ಚರ್ ಇತ್ತು, ಬೆಂಗಳೂರಿನಲ್ಲಿ ಮಾಲ್ ಕಲ್ಚರ್ ಶುರುವಾಗಿತ್ತು.
ಹಾಂ ಹಾಂ ಹಾಂ
ನಾನು ಅದಕ್ಕೆ ಮುಂಚೆ I was shuttling Bengaluru Cochin.
ಹಾಂ ಹಾಂ
So ಅದು ಬೇಡ ಅಂತ ನಾನು ಶಿಫ್ಟ್ ಮಾಡುವ ಐಡಿಯಾ ಮಾಡಿದೆ ಇಲ್ಲೇ.
ಹಾಂ. ಅದನ್ನು ಎಷ್ಟು ವರ್ಷ ಮಾಡಿದ್ರಿ ಇಲ್ಲಿ ಚಿತ್ರ ಬರೆಯೋದು?
ಸ್ಪಾಟ್ ಕ್ಯಾರಿಕೇಚರಿಂಗ್ ನಾನು ಒಂದು ಅದು 11 ವರ್ಷ,
11 ವರ್ಷ. ಅದು ಒಳ್ಳೆ ಇನ್ಕಮ್ ನಿಮ್ಮ ಅಲ್ಲಿಗಿಂತ 3-4 ಪಟ್ಟು ಹೆಚ್ಚು ಬರ್ತಾಯಿತ್ತು ನಿಮಗೆ.
11-12 ವರ್ಷವರೆಗೆ ಮಾಡ್ತಾಯಿದ್ದೆ. ಅದು ಆವಾಗೆಲ್ಲ ಒಬ್ಬ ಯಾರು ಕಾರ್ಟೂನಿಸ್ಟ್ಗಳು ಅಷ್ಟೇ ಎಲ್ಲ ಅರ್ನ್ ಮಾಡ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ನಾನು ಅಂದರೆ ಅಷ್ಟು ದುಡಿತಾ ಇದ್ದೆ.
ಹಾಂ
ಅಂದರೆ ನೀವು ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡದಿದ್ದರೆ ನಿಮಗೆ ದುಡಿಯುವ ಜಾಸ್ತಿ ಒಂದು ಇದಿರುತ್ತೆ, ಭಯ ಇರುತ್ತೆ.
ಹಾಂ ಹಾಂ. ಭಯ ಆಗ್ತದೆ.
ಆದಷ್ಟು ದುಡಿಬೇಕಂತಾಗತ್ತೆ.
ಹಾಂ ಹಾಂ
ನಾಳೆ ಹೇಗೆ ಅಂತ ಇಲ್ಲ ಸೊ ಹಾಗೆ ಆಗುತ್ತೆ.
ಹಾಂ, ಗೊತ್ತಿರಲ್ಲ. ಅಲ್ಲಿ ಬಾಡಿಗೆ ಸಹ ಕೊಡ್ತಾ ಇದ್ರು. ಬಾಡಿಗೆ ಎಷ್ಟು ಕೊಡ್ತಾ ಇದ್ರು ಅಲ್ಲಿ ದಿನಕ್ಕೆ?
ಮಾಲ್ನಲ್ಲಿ ಬಾಡಿಗೆಗೂ, ಮಾಲ್ನಲ್ಲಿ ಅಥವಾ ನೀವು ಟ್ರೇಡ್ ಫೇರ್ ಯಾವುದಾದ್ರೂ ಹೋದರೆ ಈವೆಂಟ್ಸ್ ಅಲ್ಲಿ ಬಾಡಿಗೆ ಕೊಟ್ಟೇ ನಿಲ್ಲಬೇಕು.
ಹಾಂ, ಅವರು ಅಲ್ಲೇ.
ನಮಗೆ ಇನ್ನೊಂದು ಅದರಲ್ಲಿ ಆಪ್ಷನ್ ಈವೆಂಟ್ ಮ್ಯಾನೇಜರ್ಗಳು ನಮ್ಮನ್ನು ಕರೆದ್ರೆ ಅವರು ದಿನಕ್ಕೆ ಕೊಡ್ತಾರೆ, ಟೈಮಿಗೆ ಇಷ್ಟು ಗಂಟೆಗೆ ಕೊಡೋದು.
ಹ್ಞೂ ಹಾಂ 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 ಹಾಂ. ಇದರ ನಡುವೆ ನೀವು ಟಿವಿಯಲ್ಲಿ, ಈ ಟಿವಿಯಲ್ಲಿ ಸಹ ಚಿತ್ರ ಬರೆದ್ರ ಅಂತ.
ಮಾಡದ ಕೆಲಸ ಇಲ್ಲ, ಬೇರೆ ಏನು ಎಲ್ಲ ಮಾಡಿದ್ದೇನೆ.
ಹಾಂ ಏನೆಲ್ಲ. ಹಾಂ ಹಾಂ ಹಾಂ
ಅದೇ ಹೇಳಿದೆ ಅಲ್ಲ, ಏನು ಅಪರ್ಚುನಿಟಿ ಬರುತ್ತೆ ಎಲ್ಲವನ್ನೂ ಮಾಡಬೇಕು.
ಅದನ್ನು ತಗೊಂಡಿದ್ದೆ ಮಾಡಿದ್ರು.
ಅದು ನನಗೆ ಸಿಗ್ತಾಯಿತ್ತು.
ಹಾಂ
ನಾನು ಏನು ಎಲ್ಲವನ್ನು ಬಾಚಿಕೊಳ್ತಾ ಇದ್ದೆ ಟಿವಿಯಲ್ಲಿ.
ಹ್ಞೂ ಬಾಚಿಗಳನ್ನು. ಮತ್ತು ಕೆಲವುದನ್ನು ನೀವೇ ಸೃಷ್ಟಿ ಹಾಂ ಚಿತ್ರ ಬರೀತಾರೆ.
ಅಲ್ಲಿ ಯಾಕೆ ಏಷ್ಯಾನೆಟ್ನಲ್ಲಿ ಡೈಲಿ ನಂದು ಇದು ಮಾಡ್ತಾಯಿದ್ರು ಮಲಯಾಳಂನಲ್ಲಿ.
ಅದು ವೀಕ್ ಆದ ಮೇಲೆ, ಬಿಟ್ಟ ಮೇಲೆ
ವರೆയും ಚಿರಿയും ಅಂತ ಇದು ಏನು ಕಾರ್ಟೂನ್ ಹೆಸರು.
ಹಾಂ ಮಾಡ್ತಾರೆ. ಹಾಂ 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 ಬರೋದು.
ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಪ್ರೋಗ್ರಾಮ್ನಲ್ಲಿ ಬರೋದು ಆಯಿತಾ. ಅದು ಭಾಳ ಕಷ್ಟದ ಕೆಲಸ ಅದು. ಅಂದರೆ ಮಲಯಾಳಂನಲ್ಲಿ ನಾನು ಬರೆದು ಎಲ್ಲ ಮಾಡ್ತಾಯಿದ್ದೆ, ಭಾಳ ಕಷ್ಟಪಡ್ತಾ ಇದ್ದೆ.
ಹ್ಞೂ ಹಾಂ ಹಾಂ ಅದಕ್ಕೆ ಒಳ್ಳೆ ಸಂಬಳ ಕೊಡ್ತಿದ್ರೆ.
ಆದಷ್ಟು ಕ್ಯಾಪ್ಷನ್ಲೆಸ್ ಮಾಡಲಿಕ್ಕೆ ನೋಡ್ತೇನೆ.
ಹಾಂ ಹಾಂ
ಎಲ್ಲ ಕೆಲವು ಕಡೆ ಎಲ್ಲ
ಹ್ಞೂ. ಮತ್ತು ನಿಮ್ಮ ಬಗ್ಗೆ ನಮ್ಮ HS Vishwanath ಹೇಳಿದ್ದಾರೆ ನೋಡಿ.
ಹೌದು.
ಕಂಡಂತಹ ಅತ್ಯಂತ ಪ್ರತಿಭಾನ್ವಿತ ವ್ಯಂಗ್ಯಚಿತ್ರಕಾರ ಅವರು. ವೃತ್ತಿಪರ ವ್ಯಂಗ್ಯಚಿತ್ರದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದ್ದಾರೆ. ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ. ಅವರು ವೀಕ್ ಪತ್ರಿಕೆಯಲ್ಲಿ ಕೆಲಸ ಮಾಡುವಾಗ ಇಂಗ್ಲಿಷ್ ಮಾಧ್ಯಮದ ಮೂಲಕ ಅವರು ಇಡೀ ದೇಶಕ್ಕೆ ಪರಿಚಯ ಆದಂತಹ ವ್ಯಂಗ್ಯಚಿತ್ರಕಾರ. ನನಗೆ ಬಹಳ ಇಷ್ಟ ಅವರ ವ್ಯಂಗ್ಯಚಿತ್ರಗಳು. ಅದರಲ್ಲೂ ಅವರು ವ್ಯಂಗ್ಯ ಭಾವಚಿತ್ರ ಅಂತ ನಾವೇನ್ ಕರಿತೀವಿ, ಕ್ಯಾರಿಕೇಚರ್ಸ್, ಅದರಲ್ಲಿ ಅವರು ಸಿದ್ಧಹಸ್ತರು. ಸ್ಪಾಟ್ Caricature ಅನ್ನೋ ಒಂದು ಕಾನ್ಸೆಪ್ಟ್ ನ ನನಗೆ ಗೊತ್ತಿರೋ ಹಾಗೆ ಅವರೇ ಪ್ರಾರಂಭ ಮಾಡಿದ್ರು. ಸುಮಾರು ನನ್ನ ಪ್ರಕಾರ 50 ವರ್ಷಕ್ಕಿಂತ ಹೆಚ್ಚಿನಿಂದ ಅವರು ಈ ಕಲೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಹಳ ಅದ್ಭುತವಾದ ಸಾಧನೆಯನ್ನ ಅವರು ಮಾಡಿದ್ದಾರೆ. ನಮ್ಮ ಬಗ್ಗೆ ಕೂಡ ಅವರಿಗೆ ಬಹಳ ಆತ್ಮೀಯತೆಯ ಒಂದು ಭಾವ ಇದೆ. ನಾವು ಮಾಡಿದ ಯಾವುದೇ ಒಂದು ಮೆಚ್ಚುಗೆ ಆಗುವಂತ ಕೆಲಸ ಇದ್ದಾಗ ಅವರು ಫೋನ್ ಮಾಡಿ ಅದರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಆ ಆತ್ಮೀಯತೆಯನ್ನ ಅವರಲ್ಲಿ ನಾನು ಕಂಡಿದ್ದೀನಿ. ನನಗೆ.